ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಿಟ್ಟಿ ಕಾಲ್ ಮಾಡಬಿಟ್ಟ. ಈ ಕಡೆ ಚಾರು ಮತ್ತೆ ರಾಮಾಚಾರಿ ಮನೆಗೆ ಬಂದೇ ಬಿಟ್ಲು. ಹೇಗಪ್ಪ ಇದೆಲ್ಲ ಸಾಧ್ಯ? ಮಾನ್ಯತಾ ಮನೆಗೆ ಹೋಗಿದ್ದ, ತವರ ಮನೆಗೆ ಹೋಗಿದ್ದ ಚಾರು ಮತ್ತೆ ಮನೆಗೆ ವಾಪಸ್ ಕರ್ಸ್ಕೊಂಡ್ಬಿಟ್ರ. ಹಾಗಿದ್ರೆ ಆಗಿದ್ದೇನು? ಕಿಟ್ಟಿ ಜೊತೆ ಮಾತಾಡಿದ ಚಾರಿಗೆ ದಿಲ್ ಖುಷ್. ಹಾಗಿದ್ರೆ ಆಗ್ತಿರುವುದೇನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಮತ್ತೆ ಚಾರಿ ಪರಸ್ಪರ ಇಬ್ಬರನ್ನ ಕೂಡ ಇಬ್ರು ಮಿಸ್ ಮಾಡ್ಕೋತಿದ್ದಾರೆ. ಜೊತೆಗೆ ಈ ಕಡೆ ರಾಮಾಚಾರಿಗೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಹೆಂಡತಿ ಬಗ್ಗೆ ಯೋಚನೆ ಮಾಡಬೇಕಾ, ಇತ್ತ ಕಿಟ್ಟಿ ಬಗ್ಗೆ ಯೋಚನೆ ಮಾಡಬೇಕಾ, ಮನೆಯವ್ರು ಯಾರಿಗೂ ಕೂಡ ಈ ವಿಶ್ವನ ಹೇಳ್ತಾ ಇದ್ದೀನಲ್ಲ ಅಂತ ಯೋಚನೆ ಮಾಡ್ತಿದ್ರೆ, ಇಲ್ಲಿ ಜಾನಕಿ ಅಮ್ಮ ಹಾಗೆ ಅಜ್ಜಿ ಇಬ್ರು ಕೂಡ ಚಾರು ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ನಮ್ಮ ಚಾರು ಇದ್ಲು, ಇವತ್ತು ಮನೆ ಬಡಬಡ ಅಂತ ಅನ್ನಿಸ್ತದೆ ಅಂತೆಲ್ಲ ಹೇಳ್ತಿದ್ರೆ, ಈ ಕಡೆ ವೈಶ್ವಕ ಬಂದಿದೆ. ಏನತ್ತ ಹಾ ಹೋಗಿರೋ ಚಾರು ಬಗ್ಗೆ ಯೋಚನೆ ಮಾಡ್ತಿದ್ರ? ಹೋಗಿದ್ದವಳು ಹೋದ್ಲು ಅಂತ ಹೇಳ್ತಿದ್ರೆ ಏನ್ ಮಾತಾಡ್ತಿದ್ಯಮ್ಮ? ಈ ಮನೇಲಿದ್ದಾಗ ಹೇಗೆ ಎಲ್ಲರ ಕೆಲಸ ಮಾಡ್ತಿದ್ಲು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಬಯಸ್ತಿದ್ಲು, ಹೇಗೆ ಓಡಾಡ್ತಾ ಇದ್ಲು, ಇವಾಗ ನೋಡು ಮನೆ ಸಪ್ಪಿ ಅಂತ ಅನ್ನಿಸ್ತಿದೆ, ಮನೆ ಕಳೆನೇ ಕಳ್ಕೊಂಡ್ಬಿಟ್ಟಿದೆ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ. ಹೌದು ಹೌದು, ಅವಳು ಹೋಗಿದ್ದೆ ಒಳ್ಳೇದಾಯ್ತು ಅನ್ನೋ ಅರ್ಥದಲ್ಲಿ ವೈಶ್ವಕ ಮಾತಾಡಿದ ತಕ್ಷಣ ಏನ್ ಮಾತಾಡ್ತಿದ್ಯಾ ವೈಶ್ವಕ, ನಿನ್ನ ಅವಳು ಎಷ್ಟು ಚೆನ್ನಾಗಿ ಅಕ್ಕ ಅಕ್ಕ ಅಂತ ನೋಡ್ಕೊಂಡು ಎಷ್ಟು ಚಂದ ನೋಡ್ಕೊಂಡಿದ್ದಾಳೆ, ಆದ್ರೂ ಕೂಡ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಹೌದೌದು ನೀವು ಅವಳು ಬರ್ತಾಳೆ ಬರ್ತಾಳೆ ಅಂತ ಕಾಯ್ತಾರೆ, ಅವಳಂತೂ ಸತ್ರು ಬರೋದಿಲ್ಲ, ಹೋದವಳು ಹೋದ್ಲು, ಖಂಡಿತ ನೀವು ಆಗ ಅನ್ಕೊಳ್ಳೋದಷ್ಟೇ, ಯಾವುದೇ ಕಾರಣಕ್ಕೂ ಕೂಡ ಅವಳಂತೂ ಬರೋದಿಲ್ಲ, ಜಾತಕ ಪಕ್ಷಿ ತರ ಅವಳು ಬರ್ತಾಳೆ ಬರ್ತಾಳೆ ಅಂತ ಒಣಗೋಗಿರೋ ಮರನ ಗಿಳಿ ಕಾದಾಗೆ ನೀವು ಕಾಯ್ಬೇಕಷ್ಟೇ ಅಂತ ವೈಶ್ವಕ ಮನಸ್ಸಲ್ಲಿ ಅನ್ಕೊಂಡಿದ್ದೆ. ಏನತ್ತೆ ನನಗೆ ಈ ಮ ವಂಶದ ಕುಡಿ ಹೊತ್ಕೊಂಡಿದ್ದೆ ನಾನು ಅಂತ ಮಗುನ ಕೊಂದುಬಿಟ್ಲು ಅವಳು, ಅಂಥದ್ರಲ್ಲಿ ಅವಳು ಇಲ್ಲ ಅಂತ ಇಷ್ಟೆಲ್ಲ ಮಾತಾಡ್ತಿದ್ರ, ಜೊತೆಗೆ ಅವಳು ಮದುವೆ ಮಾಡಬೇಕು ಅಂತ ಅನ್ಕೋತಿದ್ರಲ್ಲ, ನಿಮ್ಗೇನು ಅನ್ಸಲ್ವಾ? ನಿಮ್ಗೆ ಯಾರಿಗೂ ಕೂಡ ನಾವು ನನ್ನ ನೋವಿನ ಬಗ್ಗೆ ಆಲೋಚನೆನೇ ಇಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ಕೋದಂಡವ್ರು ಕೂಡ ಬರ್ತಾರೆ. ನೋಡಿದ್ರ ಯಾವ ರೀತಿ ಅವಳು ಹೋಗ್ಬಿಟ್ಟಿದ್ದಾಳೆ ಅಂತ ಎಷ್ಟೆಲ್ಲ ಯೋಚನೆ ಮಾಡ್ತಿದ್ದಾರೆ. ನಮ್ಗಾಗಿರೋ ಅನ್ಯಾಯದ ಬಗ್ಗೆ, ಅವಳು ಮಾಡಿರೋದ್ರ ಬಗ್ಗೆ ಇವ್ರಿಗೆ ಯಾರಿಗೂ ಕೂಡ ಯೋಚನೆನೇ ಇಲ್ಲ ಅಂತಿದ್ರೆ, ಈ ಕಡೆ ಕೋದಂಡವ್ರಂತೂ ನನಗಂತೂ ಅವಳು ಮದ್ವೆ ಆಗೋದು ಇಷ್ಟ ಇಲ್ಲ, ಈ ಮನೆಗೆ ಮತ್ತೆ ಬರೋದು ಇಷ್ಟ ಇಲ್ಲ ಅಂತಿದ್ರೆ, ಸುಮ್ಮನೆ ಇದ್ಬಿಡು ಕೋದಂಡ, ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಲ್ಲ, ಆಕೆ ಇವು ಈ ಮನೆಗೆ ಯಾವತ್ತೂ ಕೂಡ ದ್ರೋಹ ಬಗ್ದವಳಲ್ಲ, ಅವಳು ಏನೇ ಮಾಡಿದ್ರು ಈ ಮನೆಗೆ ಒಳ್ಳೇದಕ್ಕೆ ಮಾಡಿರ್ತಾಳೆ, ಅದ್ ಯಾವ್ದೋ ಕೆಟ್ಟ ಘಟನೆಯಲ್ಲಿ ಆಗಿದ್ದಿರಬಹುದೇ ಹೊರತು ಅವಳು ಬೇಕು ಅಂತ ಮಾಡಿದ್ದಲ್ಲ, ನನ್ನ ಸೊಸೆ ಮದ್ವೆ ಆಗಿ ಮನೆಗೆ ವಾಪಸ್ ಬಂದೇ ಬರ್ತಾಳೆ ಅಂತ ಹೇಳ್ತಿದ್ದಾರೆ ಜಾನಕಿ ಅವರು. ಆದ್ರೆ ಇಲ್ಲಿ ವೈಶುಕ ಮಾತ್ರ ಬರ್ತಾಳೆ ಬರ್ತಾರೆ ಕಾಯ್ಕೊಂಡೆ ಇರಿ ಜಾತಕ ಪಕ್ಷಿ ತರ ಅಂತ ಅನ್ಕೊಂಡೆ. ಅಲ್ಲಿಂದ ಹೋಗ್ತಾ ಇದ್ರೆ ಅಷ್ಟರಲ್ಲಿ ರಾಮಾಚಾರಿ ಬರ್ತಾರೆ. ರಾಮಾಚಾರಿ ಬಂದ್ಯಾ, ಆ ಮನೇಲಿ ನಮ್ಮ ನಿಮ್ಮಪ್ಪ ಎಲ್ಲಾನು ಕೂಡ ಮದ್ವೆಗೆ ಸಿದ್ಧತೆ ಮಾಡ್ಕೋತಾರೆ, ಆದ್ರೆ ನೀನು ಕಿಟ್ಟಿಗೆ ಫೋನ್ ಮಾಡ್ಬಿಡಪ್ಪ ಅಂತ ಹೇಳಿದಾಗ ಈ ಕಡೆಗೆ ಕಿಟ್ಟಿಗೆ ಕಾಲ್ ಮಾಡೋದು ಹೇಗಪ್ಪ ಅಂತ ಮನ್ಸ್ಗೆ ಅನ್ಸಿದ್ರು ಕೂಡ ಸರಿ ಆಯ್ತು ಅಮ್ಮ ಕಾಲ್ ಮಾಡ್ತೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ವೈಶಾಖ ಕಿಟ್ಟಿಗ, ಅಯ್ಯೋ ಮೇಲೂರು ಅಂತ ಇದೆ, ಅದಕ್ಕೆ ಯಾವುದೇ ಕಾಲು ಕನೆಕ್ಟ್ ಆಗೋದಿಲ್ವಲ್ಲಪ್ಪ, ಇನ್ನೇನ್ ಮಾಡೋದು, ಯಾವುದೇ ಕನೆಕ್ಟು ಆಗಲ್ಲ, ರಾಮಾಚಾರಿ ಕಾಲ್ ಮಾಡಿ ಕಿಟ್ಟಿ ಜೊತೆ ಮಾತಾಡೋಕ್ಕೂ ಆಗಲ್ಲ ಅಂತ ವೈಶಾಖ ಅನ್ಕೊಂಡು ಖುಷಿ ಪಡ್ತಿದ್ರೆ ಈ ಕಡೆ ರಾಮಾಚಾರಿ ಹೋಗಿದೆ ಕುತ್ಕೊಂಡು ಯೋಚನೆ ಮಾಡ್ತಿದ್ದಾನೆ. ಏನಪ್ಪಾ ಇದು, ಏನ್ ಮಾಡ್ಲಿ, ಕಿಟ್ಟಿ ಕಾಲ್ ಮಾಡ್ಬೇಕು ಅಂತಿದ್ದಾರೆ, ಮನೆಯವ್ರಿಗೆಲ್ಲ ಹೇಗೆ ವಿಷಯ ತಿಳಿಸ್ಲಿ, ಈ ಕಡೆ ಮದ್ವೆ, ನನ್ ಕಿಟ್ಟಿ ಸತ್ತು ಹೋಗ್ಬಿಟ್ಟಿದ್ದಾನೆ, ಏನ್ ಮಾಡ್ಲಿ ಅಂತಾನೆ ತೋಚ್ತಿಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ರೆ ವೈಶಾಖ ಬಂದಿದೆ. ಹೋ, ಹೆಂಡತಿ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಅಯ್ಯೋ ಪಾಪ, ನಿನ್ನ ಹೆಂಡತಿ ಹೋಗಿರೋ ಎರಡು ದಿನಕ್ಕೆ ನಿನ್ನನ್ನು ಅವಳನ್ನ ಬಿಟ್ಟಿರೋಕೆ ಆಗ್ತಿಲ್ಲ, ಇನ್ನೇನಾದ್ರೂ ನಿನ್ನ ಹೆಂಡ್ತಿನೇ ವಾಪಸ್ ಬರೋದಿಲ್ಲ ಅಂತ ಗೊತ್ತಾದ್ರೆ ಪಾಪ ನಿನ್ನ ನೋಡೋಕೆ ಆಗೋದಿಲ್ಲ ಅನ್ಸುತ್ತೆ ಅಂತ ವೈಶಾಖ ಅನ್ಕೊಂಡು, ಏನಾಯ್ತು ರಾಮಾಚಾರಿ, ಏನಾದ್ರು ಯೋಚನೆ ಮಾಡ್ತಿದ್ಯಾ, ಆಗಿದ್ದೆಲ್ಲ ಏನೋ ಕೆಟ್ಟದಾಗಿ ನಡ್ದೋಗ್ಬಿಟ್ಟಿದೆ ಆ ಅಂತ ಹೇಳ್ತಿದ್ರೆ ನನಗೆ ನಿಜವಾಗ್ಲೂ ಈ ಮದ್ವೆ ಎಲ್ಲ ಬೇಕಿತ್ತಾ ನಂದು ಚಾರು ಮೇಡಮ್ದು ಅಂತ ಅನ್ನಿಸ್ತದೆ. ಯಾಕಿದೆಯಲ್ಲ ಈಗ ಬೇಕಿತ್ತು, ಆ ಮನೇಲಿ ಏನೆಲ್ಲ ಆಗಿದೆ ನಿಮ್ಮ ಪರಿಸ್ಥಿತಿ, ನೀವು ಕೂಡ ಈಗ ತಾನೇ ಹುಷಾರಾಗ್ತಿದ್ರ ಅಂದಾಗ ಅಯ್ಯೋ ಏನೋ ಆಗಿದೆ ಆಗೋಗಿದೆ, ಎಲ್ಲ ಕೂಡ ಒಳಿತಾಗ್ತದೆ, ಆಗಿರೋ ಒಂದು ಅಚಾತುರ್ಯ ಒಳ್ಳೆ ರೀತಿಲಿ ಸರಿ ಹೋಗ್ತದೆ ಅಂದ್ರೆ ನೀನ್ ಯಾಕೆ ಯೋಚನೆ ಮಾಡ್ತಿದ್ಯಾ, ಆ ರೀತಿ ಏನೂ ಕೂಡ ಯೋಚನೆ ಮಾಡಬೇಡ, ನಿಂದು ಚಾರು ಮದ್ವೆ ಅಚ್ಚುಕಟ್ಟಾಗ್ಲಿ ಅಂತ ಹೇಳಿ ವೈಶಾಖ ಡ್ರಾಮಾ ಮಾಡಿ ಹೋದ್ರು ಕೂಡ ಇಲ್ಲಿ ರಾಮಾಚಾರಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾನೆ. ಆ ಕಡೆ ಕಾಲ್ ಮಾಡಿದ್ರು ಕೂಡ ಪಿಕ್ ಮಾಡ್ತಿಲ್ಲ ಚಾರು. ಈ ಕಡೆ ಚಾರು ಅಂತೂ ತುಂಬಾ ರೆಬಲ್ ಆಗ್ಬಿಟ್ಟಿದ್ದಾರೆ. ಆ ಕಡೆ ತಮ್ಮ ಬರ್ತಿದ್ದಾಗೆ ಏನಾಯ್ತಕ್ಕ ಏನು ಅಂದಾಗ ರಾಮಾಚಾರಿ ನನ್ನ ಜೊತೆ ಮಾತಾಡದೆ ಎಂದು ಕೂಡ ಮಲ್ಕೋತಿರ್ಲಿಲ್ಲ, ಅಂಥದ್ರಲ್ಲಿ ಇವತ್ತು ನಾನು ಕಾಲ್ ಮಾಡ್ತಾ ಇದ್ರು ಕೂಡ ನನಗೆ ಕಾಲೇ ಮಾಡಿಲ್ಲ ನೋಡು ಅಂತ ಹೇಳಿ ಕೋಪ ಮಾಡ್ಕೋತಿದ್ದಾರೆ. ಅಯ್ಯೋ ಅಕ್ಕ, ಏನ್ ಈ ರೀತಿ ಎಲ್ಲ ಅನ್ಕೋತಾ ಇದ್ಯಾ, ಏನ್ ಎಲ್ಲಿದೆ ರಾಮಾಚಾರಿ ಮಾವನ್ ಮನೆ, ಇದೇ ಊರಲ್ಲಿ ತಾನೇ ಇರೋದು, ಅಂದಮೇಲೆ ಬೇಕು ಬೈಕ್ ಇದೆ ಅಲ್ವಾ, ಹೋಗ್ಬೋದಲ್ವಾ ನೀನು ಅಂದಾಗ ಅಯ್ಯೋ ಚುಟು ನನ್ಗಿದು ಓಲ್ಡೇ ಓಡೇ ಇಲ್ವಲ್ಲೋ ಚಿಲ್ಟು ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಹೇಳಿ ಈ ಕಡೆ ರಾಮಾಚಾರಿ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ ಫೈನಲಿ ಚಾರು ರಾಮಾಚಾರಿನ ನೋಡೋದಕ್ಕೆ ತನ್ನ ಮನೆಗೆ ಬಂದೇ ಬಿಡ್ತಾಳೆ. ಈ ಕಡೆ ವೈಶಾಖಗೆ ಯಾರೋ ಬಂದಂಗ ಆಗುತ್ತೆ, ಯಾರೂ ಇಲ್ಲ ಅಂತ ಅನ್ಕೊಂಡು ಒಳಗ್ ಹೋದ್ರೆ ಈ ಕಡೆ ರಾಮಾಚಾರಿ ಅಂತ ಹೇಳಿ ರೂಮ್ಗೆ ಬಂದ್ಬಿಡ್ತಾಳೆ ಚಾರು. ಈ ಕಡೆ ಶಾಕ್ ಆಗುತ್ತೆ, ಏನ್ ಮೇಡಮ್ ನಿಮ್ ಬಗ್ಗೆನೇ ಯೋಚನೆ ಮಾಡ್ತಿರ್ತೀನಿ, ಕಣ್ಮುಂದೆ ಬೇರೆ ಕಾಣಿಸ್ಕೋಬೇಕಾ ಅಂತ ಹೇಳ್ತಿದ್ರೆ ನಾನು ನಿಜವಾಗ್ಲೂ ಬಂದಿದ್ದೀನಿ ರಾಮಾಚಾರಿ, ನಾಟಕ ಅಲ್ಲ, ನಿನ್ ಭ್ರಮೆ ಅಲ್ಲ, ಕನ್ಸಲ್ಲ, ನಿಜವಾಗ್ಲೂ ಬಂದಿದ್ದೀನಿ ನೋಡು ಅಂತ ಎಲ್ಲ ಚುಲ್ಟಾಕ್ಬಿಡ್ತಾರೆ. ಇದು ಹೇಗೆ, ನೀವ್ ಹೇಗೆ ಬಂದ್ರೆ, ಮೊದಲು ಇಲ್ಲಿಂದ ನಡೀರಿ, ಯಾರಿಗಾದ್ರೂ ಗೊತ್ತಾದ್ರೆ ಏನ್ ಮಾಡ್ಬೇಕು, ನಾನೇ ನಿಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತೀನಿ ಬನ್ನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ವೈಶಾಖಗೆ ಏನ್ ಚೀರದ ಸೌಂಡ್ ಆಯ್ತಲ್ಲ ಅಂತ ವಾಪಸ್ ಬರ್ತಿದ್ದಾರೆ. ಜೊತೆಗೆ ನೀನೇ ಕರ್ಕೊಂಡು ಹೋಗ್ಬೇಕಾ, ಬಂದಿದ್ ನನಗೆ ಗೊತ್ತಿಲ್ವಾ ಹೇಗೆ ಹೋಗ್ಬೇಕು ಅಂತ ಹೇಳಿ ಮಾತಾಡ್ತಿದ್ರೆ ಅಷ್ಟರಲ್ಲಿ ರಾಮಾಚಾರಿ ಏನಾಯ್ತು ಅಂತ ವೈಶಾಖ ಒಳಗಡೆನೆ ನುಗ್ಬಿಡ್ತಾರೆ. ಅಷ್ಟರಲ್ಲಿ ಚಾರು ಅವಸ್ಕೋತಾರೆ, ಏನಿಲ್ಲ ಅದಕ್ಕೆ ಹಳ್ಳಿ ನೋಡಿದಾಗ ಆಯ್ತು, ಅದಕ್ಕೋಸ್ಕರ ಹಲ್ಲಿ ನೋಡಿ ಆ ರೀತಿ ಕಿರ್ಚಿ ಅಂದಾಗ ಏನು ಹಲ್ಲಿ ನೋಡಿ ಇಷ್ಟು ಮಟ್ಟ ಕಿರ್ಚ್ಕೋಬೇಕಿತ್ತ ನೀನು ಅಂತ ಹೇಳ್ತಿದ್ದಾರೆ. ಹೌದು ಅಲ್ಲಿ ನೋಡಿ ಕಿರ್ಚ್ಬಿಟ್ಟೆ ಅಷ್ಟೇ ಅಂದಾಗ ಸರಿ ಆಯ್ತು ಅಂತ ವೈಶಾಖ ಸುತ್ತಮುತ್ತ ನೋಡ್ತಾರೆ, ಚಾರು ಕಾಣಿಸಲ್ಲ, ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಚಾರು ಚಾರು ಕೂತ್ಕೊಂಡು ಮಾತಾಡ್ತಿದ್ದಾರೆ, ನಿನ್ನನ್ನು ಎಷ್ಟು ಮಿಸ್ ಮಾಡ್ಕೋತಿದ್ದೆ ಗೊತ್ತಾ ರಾಮಾಚಾರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ಮದ್ವೆ ಆಗತ್ತೆ ಅಲ್ವಾ, ಜಸ್ಟ್ ಸ್ವಲ್ಪ ದಿನ ಇರೋಕೆ ನನ್ನ ನನಗೆ ನಿನ್ನನ್ನು ಬಿಟ್ಟು ಆಗ್ತಿಲ್ಲ ಅಂತೆಲ್ಲ ಹೇಳ್ತಿದ್ದಾರೆ. ಜೊತೆಗೆ ಆದ್ರೂ ರಾಮಾಚಾರಿ ನೀನು ಮೊದಲು ನನ್ಗೆ ಎಷ್ಟೇ ಗೋಳಿಕೊಂಡ್ರು ಒಂದು ಬೈತಿದ್ದೆ, ಇಲ್ಲ ಇರಿಟೇಟ್ ಮಾಡ್ಕೋತಿದ್ದೆ, ಆದ್ರೆ ಈಗ ಎರಡೂ ಮಾಡ್ತಿಲ್ಲ ರಾಮಾಚಾರಿ, ಅಂಥದ್ದು ಏನಾಗಿದೆ ನಿನ್ನ ಜೀವನದಲ್ಲಿ, ದಯವಿಟ್ಟು ನನ್ನ ಹತ್ರ ಬಿಚ್ಚು ಮನಸ್ಸಿಂದ ಮಾತಾಡು ಅಂತ ಹೇಳ್ತಿದ್ರೆ ಚಾರು ಮೇಡಮ್ ಕೇಳ್ತಿದ್ದಾರೆ, ಹೇಳ್ಬಿಡ್ಲ ಎಲ್ಲ ವಿಷಯನು ಕಿಟ್ಟಿ ಸಾವಾಗಿರೋದ್ರ ಬಗ್ಗೆ ಅಂತ ಅನ್ಕೊಂಡು ನಿರ್ಧಾರ ಮಾಡ್ತಿದ್ದಾರೆ. ಅತ್ತ ಕಡೆ ಮಾನ್ಯತವರು, ಇದು ನನ್ನ ಮಗಳು ಮದುವೆ, ಫೋಟೋಗ್ರಾಫರ್ ಎಲ್ಲ ಎಷ್ಟು ಚೆನ್ನಾಗಿರ್ಬೇಕು ಗೊತ್ತಾ, ಫೋಟೋಗ್ರಫಿ ತುಂಬ ಸಖತ್ತಾಗಿರ್ಬೇಕು ಅಂತ ಮಾತಾಡ್ತಿರ್ತಾರೆ. ಅದನ್ನ ನೋಡಿದ್ದೆ ಈ ಕಡೆ ಜೈಶಂಕರ್ ಅವರು ಅದನ್ನೆಲ್ಲ ಕೇಳಿಸ್ಕೋತಾರೆ. ಮಾನ್ಯತಾ ಅಂತಿದ್ದಾಗೆ ನಮ್ಮ ಮಗಳು ಚಾರು ಮದುವೆಗೆ ಎಲ್ಲ ಮಿನಿಸ್ಟರ್ಸ್, ಎಲ್ಲ ನನ್ನ ಫ್ರೆಂಡ್ಸ್, ಗೆಸ್ಟ್ಸ್ ಎಲ್ಲ ಕೂಡ ಬರ್ತಿದ್ದಾರೆ. ನನ್ನ ಚಾರು ಮದುವೆ ಎಷ್ಟು ಅದ್ಧೂರಿಯಾಗಿ ಆಗಬೇಕು ಗೊತ್ತಾ ಅಂತ ಹೇಳ್ತಿದ್ರೆ, ಯಾವಾಗಲೂ ಚಾರು ಮದುವೆ ಚಾರು ಮದುವೆ ಅಂತ ಹೇಳ್ತಿದ್ಯಲ್ಲ ರಾಮಾಚಾರಿ, ಚಾರು ಮದುವೆ ಅಂತ ಯಾಕೆ ಹೇಳ್ತಿಲ್ಲ ನೀನು, ಅವ್ನ ಯಾಕೆ ಬಿಟ್ಟು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಯಾಕೆ ಬಿಟ್ಟು ಮಾತಾಡ್ತಿದ್ಯಾ ಅಂತ ಕೇಳ್ತಿದ್ಯಲ್ಲ, ನಾವು ಹೆಣ್ಣವ್ರಲ್ವಾ, ಅದಕ್ಕೋಸ್ಕರ ನಾನು ಚಾರು ಮದುವೆ ಅಂತ ಹೇಳ್ತಿದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಏನಪ್ಪ ಏನೂ ಗೊತ್ತಾಗ್ತಿಲ್ಲ ಅಂತ ಹೇಳಿ ಜಯಶಂಕರ್ ಅವರು ಹೋದ್ರೆ ನಂತರ ಇಲ್ಲಿ ಕಿಟ್ಟಿ, ಮೇಡಮ್ ನನ್ನ ಮನಸ್ಸು ಅವತ್ತಿಂದ ಸರಿನೇ ಇಲ್ಲ, ಅವತ್ತು ನಾನು ಕಿಟ್ಟಿಗೆ ಆ ಒಂದು ರಕ್ಷಾ ಕವಚನ ಕಟ್ತೀನಿ ಅಂತ ಹೋಗಿದ್ದೆ ಅಲ್ವಾ ಅಂತ ಹೇಳಿ ಅಲ್ಲಿ ನಡೆದಿದ್ದ ವಿಷಯನ ಹೇಳ್ಬಿಡೋಣ ಅಂತ ಮುಂದಾಗ್ತಿದ್ದಾನೆ. ಆ ನಂತರ ಏನೇನೋ ಎಲ್ಲ ಆಗೋಯ್ತಲ್ವಾ ಅಂತ ಹೇಳಿ ನೀನು ಸತ್ಯ ಹೇಳಬೇಕು, ಕಿಟ್ಟಿ ನಮ್ಮ ನಡುವೆ ಬದುಕಿಲ್ಲ, ಅವನು ಸತ್ತೋಗಿದ್ದಾನೆ ಅಂತ. ಅಷ್ಟರಲ್ಲಿ ಆ ಕಡೆಯಿಂದ ಒಂದು ಕಾಲ್ ಬರುತ್ತೆ. ತಕ್ಷಣ ಈ ಕಡೆ ಕಾಲ್ ಬಂದರು ಅನ್ನೋನ್ ನಂಬರ್ ಅಂತ ಹೇಳಿ ಕಟ್ ಮಾಡಿಬಿಡ್ತಾನೆ ರಾಮಾಚಾರಿ. ಏನಿದು ರಾಮಾಚಾರಿ ಕಾಲ್ ಕಟ್ ಮಾಡ್ತಿದ್ಯಲ್ಲ, ಇಷ್ಟೊತ್ತಲ್ಲಿ ಕಾಲ್ ಮಾಡ್ತಿದ್ದಾರೆ ಅಂದರೆ ಏನೋ ಇರಬೇಕಲ್ವಾ, ಸುಮ್ಮನೆ ಯಾರು ಕೂಡ ಕಾಲ್ ಮಾಡೋದಿಲ್ಲ ಅಲ್ವಾ, ಅದಕ್ಕೆ ಕಾಲ್ ರಿಸೀವ್ ಮಾಡುವ ಅಂತ ಹೇಳ್ತಿದ್ದಾರೆ. ನಂತರ ಸರಿ ಆಯಿತು ಅಂತ ಹೇಳಿ ಮತ್ತೆ ಕಾಲ್ ಮಾಡಿದಾಗ ಕಿಟ್ಟಿ ನಂಬರ್ನ ಕಾಲ್ ರಿಸೀವ್ ಮಾಡಿದ ತಕ್ಷಣ ಈ ಕಡೆ ಯಾರು ಅಂತ ಹೇಳಿದ ತಕ್ಷಣ ಅಲ್ಲಿ ಕಿಟ್ಟಿ ಹಣ ಅಂದ ತಕ್ಷಣ ಇಲ್ಲಿ ರಾಮಾಚಾರಿಗೆ ಗೊತ್ತಾಗ್ಬಿಡತ್ತೆ, ಕಿಟ್ಟಿ ನೀನು ಕಾಲ್ ಮಾಡ್ತಿದ್ಯಾ, ಹಾಗಿದ್ರೆ ಏನಾಯಿತು, ಇಷ್ಟು ದಿನ ಎಲ್ಲಿದೆ ನೀನು, ಇಲ್ಲಿ ನಾನು ಏನು ಮಾಡಿಬಿಟ್ಟೆ ಗೊತ್ತಾ, ಎಲ್ಲ ಶಾಸ್ತ್ರಗಳನ್ನ ಕೂಡ ಮಾಡಿಬಿಟ್ಟೆ ನಿನಗೆ ಅಂತಿದ್ರೆ, ಹಣ ಅವತ್ತು ಏನೇನೋ ಆಗೋಯ್ತು, ನನ್ನ ಫೋನ್ ಬಟ್ಟೆ ಎಲ್ಲನೂ ಕೂಡ ಕಳ್ಕೊಳ್ಳೋ ಪರಿಸ್ಥಿತಿ ಬಂದ್ಬಿಡ್ತು, ಅದಕ್ಕೋಸ್ಕರನೇ ನಾನು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ ಅಂದಾಗ ಎಲ್ಲಿದ್ಯಾ ಕಿಟ್ಟಿ, ಏನು ಮಾಡ್ತಿದ್ಯಾ ಅಂದಾಗ ನಾನು ಈ ಒಂದು ದೇವಸ್ಥಾನದಲ್ಲಿ ಇದ್ದೀನಿ, ನಾನು ಬರೋದು ಸ್ವಲ್ಪ ದಿನ ಆಗುತ್ತೆ, ಖಂಡಿತ ಬಂದೇ ಬರ್ತೀನಿ, ಆದರೆ ಅಲ್ಲಿವರೆಗೂ ನಿನಗೆ ವಿಷಯ ಗೊತ್ತಿರಲಿ, ಏನೂ ಆಗಿಲ್ಲ ಅನ್ನೋ ವಿಷಯ ಅನ್ನೋದಕ್ಕೆ ತಿಳಿಸೋಕೆ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ರಾಮಾಚಾರಿಗೆ ತುಂಬ ಖುಷಿ ಆಗ್ಬಿಡುತ್ತೆ ತನ್ನ ತಮ್ಮ ಬದುಕಿದ್ದಾರೆ ಅಂತ. ಇಲ್ಲಿ ಆಗ್ತಿರೋ ಖುಷಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಿದ್ರೆ ಈ ಒಂದು ವಿಷಯನ ಚಾರುಗೆ ಹೇಳ್ತಾರೆ, ಏನಾಗುತ್ತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.